ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತ ಮಹಿಳೆಯರ ತಂಡ ಗೆದ್ದಿದೆ. ಆ ಮೂಲಕ ಮೊಟ್ಟ ಮೊದಲ ಬಾರಿಗೆ ಏಕದಿನ ವಿಶ್ವಕಪ್ ಚಾಂಪಿಯನ್ ಆಗಿದೆ ಭಾರತ. ICC ಮಹಿಳಾ ಏಕದಿನ ವಿಶ್ವಕಪ್ ಗೆದ್ದಂತ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ ವಿರುದ್ಧ ಇವತ್ತು ಬಹಳ ರೋಚಕವಾದಂತಹ ಪಂದ್ಯ. ಅದರಲ್ಲೂ ಕೊನೆಯದಲ್ಲಿ ನಾವು ನೋಡಿದಾಗ ಓಕೆ, ನಮ್ಮ ಕಡೆ ಮ್ಯಾಚ್ ಬರ್ತಾ ಇದೆ ಅಂತ ಅನಿಸ್ತಾ ಇತ್ತು. ಆದ್ರೆ ಕ್ಯಾಪ್ಟನ್ ಇರೋ ತನಕ ಮ್ಯಾಚ್ ಒಂಥರ ಈವನ್ಲಿ ಬ್ಯಾಲೆನ್ಸ್ ಆಗಿತ್ತು. 299 ರನ್ಗಳ ಟಾರ್ಗೆಟ್ DY Patil stadium ಅಲ್ಲಿ ಸಾಕಾಗುತ್ತಾ ಅನ್ನೋ ಪ್ರಶ್ನೆ ಇತ್ತು. ಆದ್ರೆ ನಮ್ಮ ಹೆಮ್ಮೆಯ ಭಾರತದ ಮಹಿಳಾ ಮಣಿಗಳು ಚೊಚ್ಚಲ ODI world cup champions ದಕ್ಷಿಣ ಆಫ್ರಿಕಾ ವಿರುದ್ಧ ನಾವು ಗೆಲುವನ್ನ ಸಾಧಿಸಿದ್ದೀವಿ. ICC ಮಹಿಳಾ ಏಕದಿನ ವಿಶ್ವ ಗೆದ್ದಂತ ಟೀಮ್ ಇಂಡಿಯಾ ನಾವೀಗ ನೂತನ ಏಕದಿನ ವಿಶ್ವಕಪ್ ಚಾಂಪಿಯನ್. ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತ ಗೆದ್ದಿದೆ. ಆಸ್ಟ್ರೇಲಿಯಾ ವಿರುದ್ಧ ಸೆಮಿಫೈನಲ್ ಗೆದ್ದ ನಂತರ ದಕ್ಷಿಣ ಆಫ್ರಿಕಾ, ಅದು ಎಷ್ಟು ಮಟ್ಟಿಗೆ ಅಂತಂದ್ರೆ ದಕ್ಷಿಣ ಆಫ್ರಿಕಾದ ಕ್ಯಾಪ್ಟನ್ ಹೇಳಿದ್ರು, ಭಾರತದ ಕ್ರೌಡ್ ಫುಲ್ ಸಪೋರ್ಟ್ ಮಾಡುತ್ತೆ, ತುಂಬಾ ಸೌಂಡ್ ಇರುತ್ತೆ, ಅದನ್ನ ಸೈಲೆಂಟ್ ಮಾಡೋದಕ್ಕೆ ನಮಗೆ ಬಹಳ ಇಷ್ಟ ಅಂತ, ನಾವು ಅದನ್ನ ಮಾಡ್ತೀವಿ ಅಂತ. ಆದ್ರೆ ಇವತ್ತು ಸೌತ್ ಆಫ್ರಿಕಾವನ್ನ ಸೈಲೆಂಟ್ ಮಾಡಿದೆ ಭಾರತ ತಂಡ. 52 ರನ್ಗಳ ಗೆಲುವು, 52 ರನ್ಗಳ ಗೆಲುವು. ಇದುವರೆಗೆ ಏಕದಿನ ವಿಶ್ವಕಪ್ ಮಹಿಳೆಯರ ವಿಚಾರಕ್ಕೆ ಅಂತ ಬಂದಾಗ ಬರೀ ಇಂಗ್ಲೆಂಡ್, ಆಸ್ಟ್ರೇಲಿಯಾ ಎರಡೇ ಟೀಮ್ಗಳು ಗೆಲ್ತಾ ಇದ್ದಿದ್ದು, ಒಂದು ಬಾರಿ ಮಾತ್ರ ನ್ಯೂಜಿಲೆಂಡ್ ಗೆದ್ದಿತ್ತು. ಆದ್ರೆ ಭಾರತ ಚೊಚ್ಚಲ ಚಾಂಪಿಯನ್, ವಿಶ್ವ ಚಾಂಪಿಯನ್ ಆಗಿದೆ. ಫೈನಲ್ ಪಂದ್ಯದಲ್ಲಿ 52 ರನ್ಗಳಿಂದ ಭಾರತ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಆದ್ರೆ ಇವತ್ತಿನ ಮ್ಯಾಚ್ನ ಸರ್ಪ್ರೈಸ್ ಎಲಿಮೆಂಟ್ ಅಂತಂದ್ರೆ ಅದು ಶಫಾಲಿ ವರ್ಮಾ. ಬ್ಯಾಟಿಂಗ್ ಅಲ್ಲಿ 87, ಬೌಲಿಂಗ್ ಅಲ್ಲಿ ಬಂದು ಬ್ಯಾಕ್ ಟು ಬ್ಯಾಕ್ 2 ವಿಕೆಟ್ ಅನ್ನು ಗಳಿಸ್ತಾರೆ. ಯಾರೂ ಕೂಡ ನಿರೀಕ್ಷೆ ಮಾಡಿದಂತ ಒಂದು ಬೌಲಿಂಗ್ ಚೇಂಜ್ ಹರ್ಮನ್ ಪ್ರೀತ್ ಕೌರ್ ಮಾಡ್ತಾರೆ. ಶಫಾಲಿ ವರ್ಮಾ ಒಂದು ಮ್ಯಾಜಿಕಲ್ ಸ್ಪೆಲ್ ಅಂತ ಹೇಳಬೇಕು. ಫೈನಲ್ ಪಂದ್ಯದಲ್ಲಿ ಭಾರತ ಗೆಲುವನ್ನ ಸಾಧಿಸಿದೆ. ಆ ಮೂಲಕ ಭಾರತ ಮಹಿಳಾ ತಂಡ ನೂತನ world champions. ದಕ್ಷಿಣ ಆಫ್ರಿಕಾ ಗೆಲ್ಲೋದಕ್ಕೆ 299 ರನ್ ಬೇಕಾಗಿತ್ತು. ಎಲ್ಲ ಒಂದ್ ಕಡೆ ಟಾರ್ಗೆಟ್ ಬಹಳ ಒಂದು 20 ರನ್ ಕಡಿಮೆ ಆಯ್ತಾ, 320 ಗಳಿಸಬೇಕಾಗಿತ್ತ ಅನ್ನೋ ಚರ್ಚೆ ಇತ್ತು. ಆದ್ರೆ ನಮ್ಮ ಬೌಲರ್ಗಳು ಆಗಾಗ ವಿಕೆಟ್ಗಳನ್ನ ಎಲ್ಲೂ ಕೂಡ ಪಾರ್ಟ್ನರ್ಶಿಪ್ ತುಂಬಾ ಬಿಲ್ಡ್ ಆಗದಾಗೆ ನೋಡ್ಕೊಂಡಿದ್ರು. ದಕ್ಷಿಣ ಆಫ್ರಿಕಾದ ಕ್ಯಾಪ್ಟನ್ಗೆ ಯಾರೇ ಸಾಥ್ ಕೊಡೋಕೆ ಬಂದರೂ ಕೂಡ ವಿಕೆಟ್ಗಳು ಹೋಗ್ತಾ ಇತ್ತು. ಆದ್ರೆ ದೀಪ್ತಿ ಶರ್ಮಾ, ಭಾರತದ most experience bowler Deepti Sharma, allrounder, 5 ವಿಕೆಟ್ಗಳನ್ನು ಗಳಿಸಿದ್ದಾರೆ. ಅಂದ್ರೆ ಒಂದು world cup ಫೈನಲ್ ಅಲ್ಲಿ 5 ವಿಕೆಟ್ ಅನ್ನು ಗಳಿಸೋದಿದೆಯಲ್ಲ, ಅದು ಒಂದು ದೊಡ್ಡ ಸಾಧನೆ. 5 ವಿಕೆಟ್ ಪಡೆದು ದೀಪ್ತಿ ಶರ್ಮಾ ಇವತ್ತು ಸೌತ್ ಆಫ್ರಿಕಾ ಈ 10 ವಿಕೆಟ್ ಏನು ಹೋಯ್ತು ಅದರಲ್ಲಿ 5 ವಿಕೆಟ್ ಅನ್ನು ಗಳಿಸಿದ್ದವ್ರೆ. ಅದ್ರಲ್ಲಿ ಒಂದು ರನ್ಔಟ್ ಆಗಿತ್ತು, ಅದ್ಭುತವಾದಂಥ ರನ್ಔಟ್.
ದೀಪ್ತಿ ಶರ್ಮಾ 5 ವಿಕೆಟ್ ಗಳಿಸಿದ್ದಾರೆ. ಜೊತೆಗೆ ಶಫಾಲಿ ವರ್ಮಾ 87 ರನ್ ಜೊತೆಗೆ ವಿಕೆಟ್. ಯಾಕಂದ್ರೆ ಪಾರ್ಟ್ ಟೈಮ್ ಬೌಲರ್ ಕೂಡ ಅಲ್ಲ ಶಫಾಲಿ ವರ್ಮಾ. ಆದ್ರೆ ಒಂದು ಚೇಂಜ್ ಆಗಿ ಹರ್ಮನ್ ಪ್ರೀತ್ ಕೌರ್ ತರ್ತಾರೆ. ಆ ಮೂಲಕ ಭಾರತ ಈಗ ಮಹಿಳಾ ವಿಶ್ವಕಪ್, ಏಕದಿನ ವಿಶ್ವಕಪ್ ಅನ್ನ ಗೆಲ್ಲುವ ಮೂಲಕ ಮೊಟ್ಟ ಮೊದಲ ಬಾರಿಗೆ ನಾವು ಕಪ್ಪನ್ನು ಗೆಲ್ತಾ ಇರೋದು. ಆ ಮೂಲಕ ಹರ್ಮನ್ ಪ್ರೀತ್ ಕೌರ್ ಒಂದು ವಿಶೇಷವಾದಂಥ ಕ್ಲಬ್ಗೆ ಎಂಟರ್ ಆಗ್ತಿದ್ದಾರೆ. ಏಕದಿನ ವಿಶ್ವಕಪ್ ಗೆದ್ದಂಥ ಕ್ಯಾಪ್ಟನ್ಗಳ ಒಂದು ಲಿಸ್ಟ್ ಇದ್ರೆ ಕಪಿಲ್ ದೇವ್, ಅದಾದ್ಮೇಲೆ ಮಹೇಂದ್ರ ಸಿಂಗ್ ಧೋನಿ, ಈಗ ಮೂರನೇ ಹೆಸರು ಹರ್ಮನ್ ಪ್ರೀತ್ ಕೌರ್. ಸೊ ದಕ್ಷಿಣ ಆಫ್ರಿಕಾ ಗೆಲ್ಲೋದಕ್ಕೆ 299 ರನ್ಗಳ ಗುರಿ ಇತ್ತು. ಯಾಕಂದ್ರೆ ಲಾಸ್ಟ್ ಮ್ಯಾಚ್ ಅಲ್ಲಿ ನಾವು 338 ಚೇಸ್ ಮಾಡಿದಾಗ ಇದೇ ಸ್ಟೇಡಿಯಂ ಅಲ್ಲಿ 330 ಎಲ್ಲ ಚೇಸಬಲ್ ಟಾರ್ಗೆಟ್ ಅಂತ. ಯಾಕಂದ್ರೆ DY Patil stadium ಯಾವತ್ತೂ ಕೂಡ ಚೇಸ್ ಮಾಡೋದಕ್ಕೆ ಹೇಳಿ ಮಾಡಿದಂಥ ಪಿಚ್. ಆದರೆ ಇವತ್ತು ಭಾರತ ಇದನ್ನ ಡಿಫೆಂಡ್ ಮಾಡಿದ್ದು ನಿಜವಾಗ್ಲೂ ನಮ್ಮ ಬೌಲಿಂಗ್, ಅದರಲ್ಲೂ ಒಂದಷ್ಟು ಬದಲಾವಣೆಗಳನ್ನು ತಂದಿದ್ದು, ಬೌಲಿಂಗಲ್ಲಿ ಚೇಂಜಸ್ಗಳನ್ನು ಹರ್ಮನ್ ಪ್ರೀತ್ ಕೌರ್ ಮಾಡಿದ್ದು ಕ್ಯಾಪ್ಟನ್. ಸೊ ಫೈನಲ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಮಹಿಳಾ ಕ್ರಿಕೆಟ್ನಲ್ಲಿ ಒಂದು ಹೊಸ ಮನ್ವಂತರ ಇದು ಅಂತ ಹೇಳಬೇಕು. ಯಾಕಂದ್ರೆ ಯಾವಾಗಲೂ ಕೂಡ ಪುರುಷರ ಕ್ರಿಕೆಟ್ಗೆ ಸಿಗುವಂಥ ಪ್ರಾತಿನಿಧ್ಯತೆ ಏನಿದೆ, ಪ್ರಾಧಾನ್ಯತೆ, ಅದು ಮಹಿಳಾ ಕ್ರಿಕೆಟ್ಗೆ ಸಿಗ್ತಾ ಇರಲಿಲ್ಲ ಅನ್ನೋ ಒಂದು ವಿಚಾರ ಇತ್ತು.
Hello hello hello,
ಆದರೆ ಆ ಮೂಲಕ ಒಂದು ಹೊಸ ಭಾಷ್ಯವನ್ನ ಟೀಮ್ ಇಂಡಿಯಾದ ಮಹಿಳಾ ಮಣಿಗಳು ಇವತ್ತು ಬರೆದಿದ್ದಾರೆ.
पीछे का पहला लाइव कवर करना, उधर पीछे जा, उसके बाद आप
हाँ, उधर पहले ले लो।
चलेगा चलेगा, बोल, डर मत।
सो फाइनली इंडिया जीत गई है एंड हमने सबको दिखा दिया कि हम लोग के जो बॉयज़ है वो टफ नहीं, हम लोग की वुमेन्स भी उतनी ही टफ है। So big congratulations to all the Indians and specially the team.
जो इंडिया का स्कोर था वो 300 क्रॉस नहीं किया, क्या लगता है इंडिया 300 क्रॉस कर सकती थी कि नहीं?
I don't think अभी ये सब मैटर करता है, अभी जीत गए तो। बट हाँ, डेफिनेटली we were thinking कि 300 will be a good score, but अभी हो गया है and we have won, so great news.
कौन से पॉइंट पे लगा कि इंडिया का जीतने का चांस कम है? कौन से इनिंग में लगा या कौन से टाइम पे लगा, मतलब कौन से ओवर में लगा?
I think 20 overs के बाद लग गया था कि there are chances, but then as soon as जैसे वीडियोस फिफ्थ वीडियो विकेट के बाद जैसे गिरने चालू हो गए, we were like कि कप घर पे आ रहा है।
Thank you. बोल, घाबरू नको, बिंदास।
बिंदास बोलो ना, क्या है, कितनी मजा आई है बताओ ना।
डरने का नहीं।
हाँ बेटा, हाँ चलो, आ जाओ, इधर आओ।
अरे साथ में साथ में। असं असं असं। अरे बोल बेटा, कुछ नहीं होगा।
क्या बोलना क्या है?
क्या बोले?
इधर इधर आ जाओ, इधर आ जाओ, सेंटर में इधर आओ।
आप ही बोलो।
अरे आ जाओ, डरो मत।
इंडियन टीम के लिए कम ऑन यार bro, come on.
I feel very proud to be an Indian.
India जीत गई है, women's cricket team जीत गई है।
लड़कियां किसी से
ಇದು cricket ಅಭಿಮಾನಿಗಳ ಸಂಭ್ರಮ. 13ನೇ ಆವೃತ್ತಿ ಇದು ವರ್ಲ್ಡ್ ಕಪ್ನಲ್ಲಿ. ಇದುವರೆಗೆ 7 ಬಾರಿ ಆಸ್ಟ್ರೇಲಿಯಾ ಗೆದ್ದಿದೆ, ಅದರಲ್ಲಿ 4 ಬಾರಿ ಇಂಗ್ಲೆಂಡ್ ಗೆದ್ದಿತ್ತು, ನ್ಯೂಜಿಲೆಂಡ್ 1 ಬಾರಿ. ಮೂರೇ ತಂಡಗಳು ಇದುವರೆಗೆ ಗೆದ್ದಿರೋದು. ಅದರಲ್ಲೂ ಆಸ್ಟ್ರೇಲಿಯಾ 7 ಬಾರಿ ಗೆದ್ದಿದೆ. ನೀವು ಅದು ಅವ್ರನ್ನ ಸೋಲಿಸಿ ನಾವು ಫೈನಲ್ಗೆ ಬಂದ್ವಿ. ಅದಾದಮೇಲೆ ಸೌತ್ ಆಫ್ರಿಕಾ ಮೇಲೆ ನಾವು ಈ ಹಿಂದೆ 2017ರಲ್ಲಿ ಫೈನಲ್ಗೆ ಹೋಗಿದ್ವಿ ಲಾರ್ಡ್ಸ್ನಲ್ಲಿ ಇಂಗ್ಲೆಂಡ್ ವಿರುದ್ಧ. ಅವತ್ತು ನಾವು ಆ ಮ್ಯಾಚನ್ನು ಸೋಲ್ಬೇಕಾಯ್ತು, ಅವತ್ತು ರನ್ನರ್ ಅಪ್ ಆದ್ವಿ. ಆದರೆ ಅದಾದಮೇಲೆ ಈಗ 8 ವರ್ಷ ಆದಮೇಲೆ 2017 ನಾವು ಫೈನಲ್ಗೆ ಹೋಗಿದ್ದು, ರನ್ನರ್ ಅಪ್ ಆಗಿದ್ವಿ. ಅದಾದಮೇಲೆ 2025 ಒಂದು ರೀತಿ cricket ಪ್ರೇಮಿಗಳಿಗೆ, ವಿಶೇಷವಾಗಿ ಕರ್ನಾಟಕದ cricket ಪ್ರೇಮಿಗಳಿಗೆ ಒಂಥರ ಡಬಲ್ ಧಮಾಕ ಅಂತ ಹೇಳಬೇಕು. ಒಂದು RCB champion ಆಗಿದ್ದು, ಇನ್ನೊಂದು ಕಡೆ ಮಹಿಳಾ ತಂಡ ಈಗ ಚಾಂಪಿಯನ್ ಆಗ್ತಾ ಇರೋದು. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂತಂದ್ರೆ, ಈ T20 world ಕಪ್ನಲ್ಲೂ ಕೂಡ ಇದೇ ಸೌತ್ ಆಫ್ರಿಕಾ ಟೀಮ್ ಓಪನೆಂಟ್ ಆಗಿತ್ತು ನಮಗೆ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ. ಆಗ ನಾವು ಗೆದ್ದಿದ್ವಿ. ಇದೀಗ ಮತ್ತೆ ಅದೇ ಸೌತ್ ಆಫ್ರಿಕಾ ವಿರುದ್ಧ. ಸೌತ್ ಆಫ್ರಿಕಾಗೆ ಒಂದು ಟ್ಯಾಗ್ ಇದೆ, ಚೋಕರ್ಸ್ ಅಂತ. ಯಾವಾಗಲೂ ಕೂಡ ಅವರು ಫೈನಲಿಗೆ ಬಂದು ಸೋಲ್ತಾರೆ ಅನ್ನೋದೆಲ್ಲ ಕೂಡ ಇತ್ತು. ಆದರೆ ಆ ಟ್ಯಾಗ್ ಮತ್ತೆ ಈಗ ಏಕದಿನ ಅಂತ ಬಂದಂಥ ಸಂದರ್ಭದಲ್ಲಿ ಮತ್ತೆ ಅದು ಮುಂದುವರಿತಾ ಇದೆ. ಸೊ ವಿಶ್ವಕಪ್ ಗೆದ್ದಂಥ ಟೀಮ್ ಇಂಡಿಯಾ 13ನೇ ಆವೃತ್ತಿ ಇದು. ವರ್ಲ್ಡ್ ಕಪ್ ಏನು ಶುರುವಾದ್ಮೇಲೆ 13 ಆವೃತ್ತಿಗಳ ನಂತರ ನಾವು ಈಗ ವಿಶ್ವ ಚಾಂಪಿಯನ್ ಆಗಿದ್ದೀವಿ. ಪ್ರತಿಯೊಬ್ಬರ ಶ್ರಮ ಕೂಡ, ಹರ್ಮನ್ಪ್ರೀತ್ ಕೌರ್, ಸ್ಮೃತಿ ಮಂದಾನ, ಹಾಗೆ ಶಫಾಲಿ ವರ್ಮಾ, ಜೆಮಿಮಾ ರೋಡ್ರಿಗ್ಸ್, ರಿಚಾ ಘೋಷ್, ಅಮನ್ಜೋತ್ ಕೌರ್ ಇರ್ಬೋದು, ದೀಪ್ತಿ ಶರ್ಮಾ ಇರ್ಬೋದು, ರೇಣುಕಾ ಶರ್ಮಾ ಸಿಂಗ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ಕೊಟ್ಟಂತ ಪರ್ಫಾರ್ಮೆನ್ಸ್.